ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ, ಗಮನ ಸೆಳೆಯುವ ಸೂಚನೆಗೆ ಉತ್ತರ ಕೊಟ್ಟಿದ್ದಾರೆ. ಬಹಳ ದುರ್ದೈವದ ಸಂಗತಿ ಅಂದ್ರೆ ಇವತ್ತು ಸೆಷನ್ ನಡೆದಾಗೂ ಕೂಡ ಏನು ಉತ್ತರ ಕೊಡಬೇಕು ಅಥವಾ ಸರಿಯಾದ ಮಾಹಿತಿಯನ್ನು ಒದಗಿಸ್ತಕ್ಕಂಥ ಕೆಲಸ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಮಾಡಬೇಕಾಗೈತೆ. ಮೂವತ್ತಾರು ಜನರನ್ನ ಬಂಧನ ಮಾಡಿವಿ ಅಂತ ಇದ್ರಲ್ಲಿ ಹೇಳ್ತಾರ. ನಾನು ಈಗಲೇ ಪೊಲೀಸ್ ಇಲಾಖೆಗೆ ಚೆಕ್ ಮಾಡಿದಾಗ ಮೂವತ್ತೆರಡು ಜನರ ಬಂಧನ ಮಾತ್ರ ಆಗೈತೆ. ಅಂದ್ರೆ ಇನ್ ನಾಲ್ಕು ಜನರನ್ನ ಯಾರು ಬಂಧನ ಮಾಡ್ಯಾರೋ ಮಂತ್ರಿಗಳು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ವಿಶೇಷವಾಗಿ ಇದೊಂದು ಬಹಳ ದೊಡ್ಡದಾಗಿರ್ತಕ್ಕಂಥ ಪ್ರಕರಣ ಆಗೈತೆ. ಇದು ಅಂಗನವಾಡಿಗೆ ಏನು ಸಪ್ಲೈ ಮಾಡ್ತಕ್ಕಂಥ ಮಟೀರಿಯಲ್ ಇತ್ತು, ಸುಮಾರು ಎಂಟು ಟನ್ ಮಟೀರಿಯಲ್ ಅನ್ನ ಅಂಗನವಾಡಿ ಕಾರ್ಯಕರ್ತರಿಗೆ ಹೋಗಿ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಏನ್ ಹೋಗಿ ಮುಟ್ಟಬೇಕಾಗಿತ್ತು, ಅದನ್ನ ಅಂಗನವಾಡಿ ಕಾರ್ಯಕರ್ತ ಆಗಿರ್ತಕ್ಕಂಥ ಬೈತುಲ್ಲಾ ಕಿಲ್ಲೆದಾರ್, ಇಲ್ಲ ಹೇಳಿ ಮತ್ತೆ ಅವ್ರು ಹೇಳಾರಿಗೆ ಹೇಳಕ್ಕೆ ಹೇಳ್ತೀವಿ.
ಇದ್ದಾರೆ, ಉತ್ತರ ಕೊಡ್ತಾರೆ.
ಹಾ, ಆಗ್ಲೇ ಉತ್ತರ ಕೊಟ್ಟಿದ್ದೇವೆ ಅಧ್ಯಕ್ಷರೇ.
ಎಲ್ಲಿ ಕ್ಲಾರಿಫಿಕೇಶನ್ ಕೇಳಿ,
ಏನಾದ್ರೂ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಇಲ್ಲ ಇಲ್ಲ ಅದೇ ಕ್ಲಾರಿಫೈ
ಸಂಪೂರ್ಣವಾಗಿ ಉತ್ತರ ಕೊಟ್ಟಿದ್ದೇವೆ. ಅದು ಮೂವತ್ತಾರು ಜನಕ್ಕೆ ಆಗ್ಲೇ ಮಾಡಿದ್ದೇವೆ, ಮತ್ತೆ ಹದಿನೆಂಟು ಜನಕ್ಕೂ ಕೂಡ ಸಸ್ಪೆಂಡ್ ಮಾಡಿದ್ದೇವೆ ಯಾರು ಇದ್ದಾರೆ. ಮತ್ತೆ ಅವರಿಗೆ ಏನು ಸಸ್ಪೆಂಡ್ ಪೆಂಡಿಂಗ್ ಎನ್ಕ್ವೈರಿ ಅಂತ ಕೊಟ್ಟಿದ್ದೇವೆ.
ಅದೇ ಅವ್ರು ಕ್ಲಾರಿಫಿಕೇಶನ್ ಇದ್ರೆ ಕೇಳಿ,
ಏನಾದ್ರೂ ಕ್ಲಾರಿಫಿಕೇಶನ್ಸ್ ಇದ್ರೆ ಕೇಳಿ ಸರ್.
ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಆಯ್ತಾಯ್ತು. ಇಲ್ಲ, ನೀವು ಎಲ್ಲರಿಗೆ ಡೈರೆಕ್ಟ್ ಹೇಳಕತ್ತೀರಿ, ಅದಕ್ಕೆ ಇದೆ. ಈಗ ನೋಡಿ, ಆಗ್ಲೇ ಹೇಳಿದ್ರು ಅವರು ಉತ್ತರದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಮೂವತ್ತಾರು ಜನರ ಬಂಧನ ಆಗೈತೆ ಅಂತೇಳಿ ಕೊಟ್ಟಿದ್ದಾರೆ. ಅಧ್ಯಕ್ಷರೇ, ಇದ್ರಾಗ ಆಗಿರ್ತಕ್ಕಂಥ ಬಂಧನ ಮೂವತ್ನಾಲ್ಕು ಜನದ ಮಾತ್ರ, ಮೂವತ್ತಾರು ಜನ ಆಗಿಲ್ಲ. ನಾನು ತೆಗೆದುಕೊಂಡಿರ್ತಕ್ಕಂಥ ಪೊಲೀಸ್ ಇಲಾಖೆ ಅಂತ ತೆಗೆದುಕೊಂಡಿರ್ತ ವರದಿ ಪ್ರಕಾರ ಮೂವತ್ನಾಲ್ಕು, ಅಂದ್ರೆ ನಾಲ್ಕು ಜನ ಇನ್ನು ಯಾರು ಬಂಧನ ಮಾಡ್ತಾರೋ ಏನಂತ ಗೊತ್ತಿಲ್ಲ.
ಆಯ್ತು,
ಮೂವತ್ತೆರಡು ಮಾತ್ರ ಬಂಧನ ಆಗೈತೆ. ಮನೆ ಅಧ್ಯಕ್ಷರೇ, ಇದರಲ್ಲಿ ಒಟ್ಟು ಇದನ್ನ ಟಾಪಿಕ್ ಅಂತ ತೆಗೆದ್ರೆ ನಾವೀಗ ಅಂಗನವಾಡಿ ಕಾರ್ಯಕರ್ತೆ ಆಗಿರ್ತಕ್ಕಂಥ ಬೈತುಲ್ಲಾ ಕಿಲ್ಲೆದಾರಿಕೆ ಅಂಗನವಾಡಿ ಕಾರ್ಯಕರ್ತೆ ಕೆಲಸ ಮಾಡೋದಕ್ಕೆ ಸುಮಾರು ಮುನ್ನೂರ ಇಪ್ಪತ್ತೊಂಬತ್ತು ಚೀಲ ಅಂದ್ರೆ ಎಂಟು ಟನ್ ಎಂಬತ್ನಾಲ್ಕು ಕೆಜಿಯಷ್ಟು ಯಾವ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಹೋಗಿ ಸೇರ್ಬೇಕಾಗಿರ್ತಕ್ಕಂಥ ಪೌಷ್ಟಿಕ ಆಹಾರ ಇತ್ತು, ಅದನ್ನ ಅವರಲ್ಲಿಂದ ಕಳವಿನ ಮಾಲ್ ತಗೊಂಡೋಗಿ ಅದನ್ನ ಮಾರುವಂತ ಕೆಲಸವನ್ನ ಇವ್ರು ಮಾಡಿದ್ದಾರೆ. ಆದ್ರೆ ಬಹಳ ದುರ್ದೈವದ ಸಂಗತಿ ಅಂತಂದ್ರೆ ಇದ್ರಾಗ ಮೂವತ್ತೆರಡು ಜನ ಏನ್ ಬಂಧನ ಆಗೈತಿ ಇವತ್ತಿನ ಮಠ, ಇದ್ರಾಗ ಕಿಲ್ಲೆದಾರು ಇಲ್ಲ ಮತ್ತು ಆಕಿನ ಗಂಡಾಗಿರ್ತಕ್ಕಂಥ ಫಾರೂಕ್ ಅವರಿಬ್ಬರನ್ನು ಇನ್ನೂ ಮಠನೂ ಬಂಧನ ಮಾಡಕ್ಕಾಗಿಲ್ಲ. ಯಾಕನ್ನುವಂಥದ್ದನ್ನು ಕೂಡ ಗೊತ್ತಿಲ್ಲ. ಯಾವಾಗ ಇವ್ರ ಮನೆಗೆ ಗುಡಾನಿಗೆ ರೇಡ್ ಆಗತ್ತ, ರೇಡ್ ಆದಂತ ಸಂದರ್ಭದಲ್ಲಿ ಫಾರೂಕ್ ಆಕಿನ ಗಂಡ ಅಲ್ಲೇ ಇರ್ತಾನೆ. ಪೊಲೀಸರು, ಕಂದಾಯ ಇಲಾಖೆಯವರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಹೋಗಿ ಮೂರು ಜನ ರೇಡ್ ಮಾಡ್ತಾರ. ದುರ್ದೈವ ಸಂಗತಿ ಅಂದ್ರೆ ಎದುರುಗಡೆ ಇರ್ತಕ್ಕಂಥ ಫಾರೂಖನ್ ಕೂಡ ಇವ ಅವತ್ತು ಬಂಧನ ಮಾಡ್ಲಿಲ್ಲ. ಅವತ್ತು ರಾತ್ರಿನ ಈ ಮಹಿಳೆ ಬೈತುಲ್ಲಾ ಕಿಲ್ಲೆದಾರವರು ರಾತ್ರಿ ಮೀಟಿಂಗ್ ಮಾಡ್ತಾರ. ಅದಕ್ಕಿಂತ ಮುಂಚೆ ಹೇಳೋದಂತಂದ್ರೆ ಯಾವಾಗ ರೇಡ್ ಆಗುತ್ತ ಅವಾಗ ಒಬ್ಬ ಕಾಂಗ್ರೆಸ್ ನಾಯಕರಿಗೆ ಫೋನ್ ಆಗುತ್ತೆ. ಅಲ್ಲಿ ನಿಂತಿರ್ತಕ್ಕಂಥ ಈ ಫಾರೂಕ್ ಫೋನ್ ಹಚ್ತಾನ. ಕಾಂಗ್ರೆಸ್ಸಿನ ಒಬ್ಬರು ನಾಯಕ್ ಫೋನ್ ಮಾಡಿ ಹೇಳಿದಾಗ ಅಲ್ಲಿಂದ ಯಾರು ಅರೆಸ್ಟ್ ಮಾಡುವಂಥದ್ದು ಆಗ್ಲಿಲ್ಲ. ಅವ್ನು ಯಾಕೆ ಅರೆಸ್ಟ್ ಮಾಡ್ಲಿಲ್ಲ ಅನ್ನುವಂಥದ್ದನ್ನ ಇವತ್ತಿನವರೆಗೂ ಗೊತ್ತಿಲ್ಲ. ಕಳೆದ ಇಪ್ಪತ್ತು ದಿವಸ ಇಪ್ಪತ್ತು ದಿವಸ ಆದ್ರೂ ಕೂಡ ಇನ್ನೂ ಬೈತುಲ್ಲಾ ಕಿಲ್ಲೆದಾರಾಗ್ಲಿ ಫಾರೂಖನ್ನಾಗ್ಲಿ ಇನ್ನೂ ಮಟ್ಟ ಪೊಲೀಸರು ಹಿಡಿಯಂತ ಪ್ರ- ಪ್ರಯತ್ನ ಆಗ್ತಾ ಇಲ್ಲ. ಇದ್ರ ಹಿಂದೆ ಯಾರು ಷಡ್ಯಂತ್ರ ಐತಿ, ಅವತ್ತ ಫೋನ್ ಯಾರಿಗೆ ಹೋಯ್ತು, ಆ ಕಾಲ್ ಹಿಸ್ಟ್ರಿ ತೆಗ್ಸಿದ್ರಿ ಅಂತಂದ್ರೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ತಮ್ಮ ಮುಂದೆ ಬರುತ್ತೆ.
ಸಚಿವರು
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸಚಿವರ, ಒಂದ್ ನಿಮಿಷ ಒಂದ್ ನಿಮಿಷ.
ಕಾಲಿಂಗ್ ಅಟೆನ್ಷನ್ ಇದು
ಅಲ್ಲ ಅಲ್ಲ, ಒಂದ್ ಸೆಕೆಂಡ್. ಇದು ನಮ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು, ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಒಂದೇ ನಿಮಿಷ ರೀ, ಒಂದ್ ನಿಮಿಷ.
ನೀವ್ಯಾಕೆ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ ರೀ, ಒಂದ್ ನಿಮಿಷ.
ಸರ್, ಇದು ಆದದ್ದು ಪ್ರಸಾದ ಕ್ಷೇತ್ರದಾಗ ಅದು ಕ್ಲಾರಿಫೈ ಮಾಡತ್ತದ.
ಸನ್ಮಾನ್ಯ ಅಧ್ಯಕ್ಷರೇ, ಏನು ಸದಸ್ಯರಾದಂತ ಮಹೇಶ್ ತೆಂಗಿನಕಾಯಿ ಪ್ರಸ್ತಾಪ ಮಾಡಿದ್ದಾರೆ, ಇದು ನಮ್ಮ ಕ್ಷೇತ್ರದಲ್ಲಿ ಆದಂತ ಒಂದು ಘಟನೆ. ನೀವು ಬಹಳ ನೇರವಾಗಿ ಕಾಂಗ್ರೆಸ್ ಯಾರೋ ಒಬ್ಬರಿಂದ ಕಾಲ್ ಬಂತು ಅಂತೇಳಿ ಈ ರೀತಿ ಮಾತಾಡ್ತಾ ಇದ್ದೀರಿ. ಇದ್ರ ಹಿಂದಿನಿಂದ ಕೂಡ ಸನ್ಮಾನ್ಯ ಅಧ್ಯಕ್ಷರೇ, ಹಿಂದಿನಿಂದ ಕೂಡ ಈ ರೀತಿ ಈ ಆಹಾರನ್ನೆಲ್ಲ ಈ ರೀತಿ ಸಂಗ್ರಹಣೆ ಮಾಡ್ತಿದ್ರು, ಅಂಗನವಾಡಿ ಈ ರೀತಿ ನಡೀತಾ ಇತ್ತು ಅನ್ನುವಂಥದ್ದು ನಾವು ಕೇಳ್ತಾ ಇದ್ವಿ. ಆದ್ರೆ ಎಲ್ಲಿನೂ ಕೂಡ ಇಲ್ಲಿವರೆಗೆ ಅದು ಬೇರೆ ರೀತಿಯಲ್ಲಿ ನಮ್ಗೆ ಯಾವುದು ಪತ್ತೆ ಆಗಿರ್ಲಿಲ್ಲ. ಆದ್ರೆ ಮೊನ್ನೆ ಮಾತ್ರ ಅಲ್ಲಿದ್ದಂತ ಅಸಿಸ್ಟೆಂಟ್ ಕಮಿಷನರ್, ಒಂದ್ ನಿಮಿಷ, ಅದು ನೋಡ್ರಿ, ಇದು ಗಂಭೀರವಾದಂತ ಆರೋಪ. ಒಂದ್ ಒಂದ್ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ಸರ್. ಆಯ್ತು, ಈಗ ಹಂಗಲ್ಲ, ಹೇಳ್ಬೇಕಲ್ಲ ಸರ್, ಹೇಳ್ಬೇಕಲ್ಲ.
ಅಧ್ಯಕ್ಷರ ಅಧ್ಯಕ್ಷರು ಹೇಳಿ ತಡಿ, ಅವ್ರು ಹೇಳಿ.
ಅವ್ರು ಹೇಳಿದ್ದು ಒಂದ್ ನಿಮಿಷ, ಅವ್ರು ಹೇಳಿದ್ದು ಕ್ಲಿಯರ್ ಇರ್ಬೇಕು ನೋಡ್ರಿ ಸರ್. ಇದರಲ್ಲಿ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲ ಕೂಡ ಇದ್ರ ವಿರುದ್ಧ ಹೋರಾಟ ಮಾಡ್ಲೇಬೇಕು. ಯಾಕಂದ್ರೆ ಬಡ ಮಕ್ಕಳು, ಹಂಗ ಬಾಣಂತಿಯರು ತಿನ್ನುವಂತ ಅನ್ನಕ್ಕ ಕನ್ನ ಹಾಕಿದ್ರೆ ಅದು ಬಹಳ ಕೆಟ್ಟದಾದಂತ ಪಾಪ. ಇವತ್ತು ನಾನು ಹೇಳೋದ್ ಕೇಳ್ರಿ ಸರ್. ಸರ್, ಇದು ಎ ಸಿ ಅವರು ಅಲ್ಲಿ ಅದನ್ನ ಸೀಸ್ ಮಾಡಿದ್ರು. ಸೀಸ್ ಮಾಡಿದಾಗ ಆಮೇಲೆ ಪೊಲೀಸ್ ಕಮಿಷನರ್ ಬಂದ್ರು, ಅಲ್ಲಿ women and child D D ಬಂದ್ಲು. ಆದ್ರೆ ಅಲ್ಲಿ ಏನಾಯ್ತು ಅಂತಂದ್ರೆ ಎಫ್ ಐ ಆರ್ ಮಾಡಿದ್ದು ಇವರು, ಯಾರು ನಮ್ಮ ವುಮೆನ್ ಅಂಡ್ ಚೈಲ್ಡ್ ಅವರು ಎಫ್ ಐ ಆರ್ ಮಾಡಿದ್ರು. ಆಕ್ಚುಲಿ ಸೀಸ್ ಮಾಡಿದ್ದು ಇವರು, ಎ ಸಿ ಅವರು, ಅವ್ರು ಮಾಡ್ಬೇಕಾಗಿತ್ತು. ಆಮೇಲೆ ಪೊಲೀಸ್ ಕಮಿಷನರು ಬಂದ್ರು. ಆದ್ರೆ ನಾವು ಕೂಡ ಹೇಳಿದ್ವಿ ಬಹಳ ಸ್ಪಷ್ಟವಾಗಿ ಡಿ ಸಿಗೆ, ಪೊಲೀಸ್ ಕಮಿಷನರ್ಗೆ, ಡಿ ಡಿಗೆ, ಇದರಲ್ಲಿ ಯಾರೇ ಇದ್ರೂ ಕೂಡ ಯಾವುದೂ ಮುಲಾಜಿಲ್ದೆ ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡ್ಲೇಬೇಕು ಅಂತೇಳಿ ಬಹಳ ಸ್ಪಷ್ಟವಾಗಿ ಹತ್ತು ಬಾರಿ ಕೂಡ ಹೇಳಿದ್ವಿ. ಅಂಗನವಾಡಿ ಎಲ್ಲ ಟೀಚರ್ಸ್ಗೂ ಮಾಡಿದೆ, ಒಂದ್ ಮೀಟಿಂಗ್ ಮಾಡಿದೆ ಅದೇ ಮರುದಿನನೇ. ನೀವೇನೇ ಇದ್ರು ಮಾಹಿತಿ ಮುಚ್ಚಿಡ್ಬೇಡ್ರಿ, ಮಾಹಿತಿ ಮುಚ್ಚಿಟ್ರೆ ಮತ್ತೆ ನಿಮ್ ಮೇಲೆ ಬರ್ತದ, ಏನೇ ನಿಮ್ ಮಾಹಿತಿ ಇದ್ರು ಕೂಡ ಅದನ್ನ ತಿಳಿಸುವಂತ ಕೆಲಸ ಮಾಡ್ಬೇಕು ಅಂತ ಹೇಳಿದ್ವಿ. ಎಲ್ಲ ಒಂದ್ ಕಡೆ ಬೇರೆ ಎಲ್ಲ ಮಾತಾಡೋದು ಕೂಡ ಪೊಲೀಸರು ಕೂಡ ಎಲ್ಲ ಒಂದ್ ಕಡೆ ನಮ್ ಕಮಿಷನರು ಫೇಲ್ಯೂರ್ ಆಗಿದ್ದಾರೆ ಇದರಲ್ಲಿ. ನಿಜವಾಗಿ ಕೂಡ ಏನು ಇನ್ವೆಸ್ಟಿಗೇಷನ್ ಪ್ರಾಪರ್ ಆಗಿ
ಅಲ್ಲಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ ಅಧ್ಯಕ್ಷರೇ ಅವ್ರು ಹೇಳಿ ಕ್ಲಾರಿಫೈ ಮಾಡ್ಲಿ ಒಂದಿಟ್ಟು.
ಅಲ್ಲ ಸರ್, ನಾವು ಇದೇ ಹೇಳಬೇಕಲ್ಲ. ಅವ್ರೊಬ್ಬ ಕಾಂಗ್ರೆಸ್ ಮುಖಂಡರು
ಅಧ್ಯಕ್ಷರೇ ಕ್ಲಾರಿಫೈ ಮಾಡ್ಲಿ, ಅವ್ರು
ಯಾರು ಫೇಲ್ ಆಗಿದ್ದಾರೆ,
ಯಾರು
ಮಾಡ್ತಾರೆ ಮಾಡ್ಲಿ.
ಫೇಲ್ ಆಗಿ ಇಲ್ಲಿ ಮಾತ್ರ ಆಗ್ತಾ ಇದು.
ಕಾಲ್ ರೆಕಾರ್ಡ್ ತೆಗೆಸ್ರಿ.
ನೀವು ಅಲ್ಲಿ ಮತ್ತೆ
ಅವ್ರ
ಅಲ್ಲ, ನಾವ್ ಹೇಳೋದು ಕಾಲ್ ರೆಕಾರ್ಡ್ಸ್ ಎಲ್ಲ ತೆಗೆಸ್ರಿ, ನಾವು ಬೇಡನ್ನಲ್ಲ.
ಜಿಲ್ಲಾ ಮಟ್ಟ ಕೂತ್ಕೊಂಡು ಮಾತಾಡಿ ಆ ಮೀಟಿಂಗ್ ಅಲ್ಲಿ ಮಂತ್ರಿ ಉತ್ತರ ಕೊಡಿ. ಮಂತ್ರಿ ಅವರೇ, ಅಬ್ಬ ಅವರೇ, ಲೇಟ್ ಆಯ್ತು.
ನೀವು ಡೈರೆಕ್ಟ್ ಆಗಿ ಕಾಂಗ್ರೆಸ್ ಮುಖಂಡರು ಆ ತರ ಆರೋಪ ಮಾಡಬಾರದು ಅಂತ ನನ್ನ ಅದಕ್ಕೆ ನ- ನಾನು ಪೊಲೀಸ್ ಕಮಿಷನರ್ಗೆ ಬಹಳ ಸ್ಪಷ್ಟವಾಗಿ ನೀವೇನೇ ಇದ್ರೂ ಕೂಡ ಎಲ್ಲಾ ಮಾಹಿತಿಯನ್ನು ಸರಿಯಾಗಿ ಸ್ಪಷ್ಟಪಡಿಸ್ಬೇಕಂತ ಹೇಳಿದ್ದೀನಿ.
ಮಂತ್ರಿ ಅವರೇ, ಆಯ್ತು, ಮಂತ್ರಿ ಅವರು ಆಯ್ತು, ಅವರು ಉತ್ತರ ಕೊಡ್ತಾರೆ. ಹರೀಶ್ ಅವರೇ, ಆಯ್ತು.
ಅಲ್ಲೆಲ್ಲ ಒಂದ್ ಕಡೆ ನಮ್ಮ ಪೊಲೀಸ್ ಕಮಿಷನರ್ ಕೂಡ ಫೇಲ್ಯೂರ್ ಇದರಲ್ಲಿ, ಅವ್ರು ಸರಿಯಾಗಿ ತನಿಖೆ ಆಗಿಲ್ಲ ಅಂತ ನಾನೇ ಹೇಳ್ತೀನಿ. ಇದ್ರಲ್ಲಿ ಬಹಳ ಸ್ಪಷ್ಟವಾಗಿ ತನಿಖೆ ಆಗ್ಲಿ.
ಅಬ್ಬ ಅವರೇ, ಅಬ್ಬ ಪ್ರಸಾದ್, ಇಲ್ಲಿ ಅವ್ರು ಉತ್ತರ ಕೊಡ್ತಾರೆ.
ಒಂದ್ ಮಿನಿಟ್ ಒಂದ್ ಮಿನಿಟ್ ತಡ್ರಿ, correct.
ಅವ್ರು ಕೇಳಿದಾಗ ನೀವು ಇಲ್ಲಿ ಉತ್ತರ ಕೊಟ್ರೆ ಆಗ್ತದ?
ಮಾನ್ಯ
ಅವ್ರನ್ನ ಆರೋಪ ಮಾಡಿ ಕ್ಲಾರಿ ಕೊಟ್ರಿ, ಅವ್ರು ಇಬ್ರು ತಪ್ಪಿಸಿದ್ದಾರೆ, ಅವ್ರು ಅರೆಸ್ಟ್ ಮಾಡಿ, ಅಷ್ಟು ಮಾಡಿ.
ಇಲ್ಲ ಇಲ್ಲ
ಅದ ಅದಕ್ಕೆ ನೀವು ಹೇಳಿದಿರಲ್ಲ ವಿಚಾರ ಇಲ್ಲ ಅಂತ ಹೇಳಿ.
ಅಧ್ಯಕ್ಷ ಅಧ್ಯಕ್ಷ ಅದಕ್ಕೆ ಬರ್ಲಿಲ್ಲ ಅದು.
ಆಯ್ತು, ಅವ್ರು ಉತ್ತರ ಅವ್ರು ಕೊಡ್ತಾರೆ, ಅಲ್ಲಿ ಮಂತ್ರಿ ಉತ್ತರ ಕೊಡ್ತಾರೆ.
ಅಧ್ಯಕ್ಷ, ಅವರು ಭಾರತೀಯ ಜನತಾ ಪಾರ್ಟಿ ಅವರು ಕಾಂಗ್ರೆಸ್ ಪಾರ್ಟಿ ಹೆಸರು ಹೇಳಿದಾಗ ಮತ್ತೆ ಹೆಂಗ್ ಸುಮ್ಕೋತಾರ ಅವರು?
ಅದಕ್ಕೆ ಅದು ಉತ್ತರ ಮಂತ್ರಿ ಮಂತ್ರಿ ಕೊಡ್ತಾರೆ ಉತ್ತರ ಅಲ್ಲಿ. ಆಯ್ತು, ಅಬ್ಬ ಕೂತ್ಕೊಳ್ಳಿ,
ಒಂದ್ ಮಿನಿಟ್ ಒಂದ್ ಮಿನಿಟ್ ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಮಂತ್ರಿ ಉತ್ತರ ಕೊಡಿ.
ಕುಂಬಳಕಾಯಿ ಕದ್ದ ಹೆಗಲ್ ಮುಟ್ಟಿ ನೋಡಿದ
ಅಧ್ಯಕ್ಷರೇ ಅಧ್ಯಕ್ಷರೇ
ಆ ಇಬ್ರು ಯಾರು ತಪ್ಪಿಸಿ ಇಬ್ರು ಯಾರು ತಪ್ಪಿಸಿದ್ದಾರೆ
ಕೋನ್ ರೆಡ್ಡಿ ಅವರೇ,
ಮಾನ್ಯ
ಅವರು ಬೇಗ ಅರೆಸ್ಟ್ ಮಾಡಿ, ಆ ಕೆಲಸ ಮಾಡಿಸಿ ಫಸ್ಟಿಗೆ.
ಮಾನ್ಯ ಸಭಾಧ್ಯಕ್ಷರೇ, ಒಂದ್ minute ಒಂದ್ ಮಿನಿಟ್ ಒಂದ್ ಮಿನಿಟ್ ಅಧ್ಯಕ್ಷರೇ, ಒಂದ್ minute
ಕುಂಬಳ
ಅದು ಟೈಮ್ ಆಯ್ತು
ಒಂದ್ minute ಒಂದ್ minute ಒಂದ್ minute ಒಂದ್ minute ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ನಮ್ಮ ಕೋನ್ ರೆಡ್ಡಿ
ಕುಂಬಳ ಕುಂಬಳಕಾಯಿ ಕದ್ದ ಹೆಗಲ್ ಮುಟ್ಟಿ ನೋಡಿದ ಕೋನ್ ರೆಡ್ಡಿ ಅವರೇ.
ಒಂದ್ ಮಿನಿಟ್, ಕೋನ್ ರೆಡ್ಡಿ ಅವರು
ನಿಮ್ಮ.
ಅಮೆರಿಕ ಕದ್ದಿಲ್ಲ, ಪಾರ್ಟಿ ಹೆಸರು ಅಂತ ಕೇಳಿದಲ್ಲ.
ಒಂದ್ ಮಿನಿಟ್ ಅಣ್ಣ, ಉತ್ತರ ಕೊಡ್ತೇನೆ ಉತ್ತರ ಕೊಡ್ತೇನೆ ನನಗೆ.
ನೀವು ಬಿಜೆಪಿ ನೀವು ಕಾಲ್ ಮಾಡಿರಲ್ಲ, ನೀವು ಬಿಜೆಪಿ ಕಾಲ್ ಮಾಡಿ ಅಂತ ಹೇಳಿರ್ಲಿಲ್ಲ. ನೀವು ಕಾಂಗ್ರೆಸ್ ಪಾರ್ಟಿ ಮೇಲೆ
ಓಕೆ, ಅಲ್ಲಮ ಪ್ರಭು
ಮಾನ್ಯ ಅಧ್ಯಕ್ಷರೇ, ಇವಳು ಇವಳು ಇರೋದು
ಯಾಕಂತೀರಿ? ದಾಖಲೆಗಳನ್ನು ಕೊಡ್ತಾರೆ, ನಾವ್ಯಾರು ಹಂಗ್ ಮಾಡಿಲ್ಲ. ನಾವು ತನಿಖೆ ಆಗ್ಲಿ,
one minute one minute one minute ತಡಿ ಅಣ್ಣ.
ದಾಖಲೆ
ಇವಳು ಇರೋದು ಅಂಗನವಾಡಿ ಕಾರ್ಯಕರ್ತೆ, ಹೌದಾ?
ನೀವು ಪಾರ್ಟಿ ಹೆಸರು ತೆಗೆದಕ್ಕೆ ಮಾತಾಡಿ.
ಒನ್ ಮಿನಿಟ್ ಹೇಳ್ರಿ, ಹೇಳ್ತೇನೆ, ಪಾರ್ಟಿ ಹೇಳ್ತೇನೆ ನಿಮ್ಗೆ. ಈಗ ಅವ್ರು ಹೇಳ್ಯಾರ ಅಬ್ಬಯ್ಯರು ಪೊಲೀಸ್ ಕಮಿಷನರ್ ಫೇಲ್ಯೂರ್ ಅಂತ ಹೇಳ್ಯಾರ, ನಾವು ಒಪ್ಕೋತೇನೆ ಅದಕ್ಕೆ, ಅದ್ರ ಬಗ್ಗೆ ಏನ್ ಸೆಕೆಂಡ್ ಒಪಿನಿಯನ್ ಇಲ್ಲ. ಅದ್ರ ಎರಡನೇದು ಹೇಳ್ತೇನೆ, ಅಂಗನವಾಡಿ ಕಾರ್ಯಕರ್ತೆ ಅಂತ ಹೇಳ್ತಕ್ಕಂಥ ಈ ಕಿಲ್ಲೆದಾರ ಅಂತ ಪ್ರಫುಲ್ಲ ಕಿಲ್ಲೆದಾರು ಇಲ್ಲಿ ನೋಡ್ರಿ, ಮುಖ್ಯಮಂತ್ರಿ ಜೊತೆ ಇರ್ತಕ್ಕಂಥದ್ದನ್ನ ಒಂದ್ second sir, ಒಂದ್ ಮಿನಿಟ್ ಸೀರಿಯಸ್ ಐತೆ, ಅದಕ್ಕೆ ಹೇಳ್ತೇನೆ.
ಆಯ್ತು,
ಅವ್ರು ಹೇಳಿದ್ರಲ್ಲ ಕಾಂಗ್ರೆಸ್ ಅಂತೇಳಿ, ಮುಖ್ಯಮಂತ್ರಿಗಳ ಜೊತೆ ಇರೋ ಫೋಟೋ one minute sir, one minute ಹೇಳ್ತೇನೆ, ಪೂರ್ತಿ ಕೇಳ್ರಿ.
ಫೋಟೋ ತುಂಬಾ ಇರ್ತದೆ, ಮಾತನ್ನ ಇಟ್ಕೊಳ್ಳಿ ಮಾತ್ರ ನಿಮ್ಮ ಟೈಮ್ ವೇಸ್ಟ್ ಮಾಡಿ ಆಗ್ತದ
ಡಿ ಪಿ ಹಾಕ್ತಾರ,
ಉದ್ದೇಶ ಹೇಳಿದ್ರೆ ನೀವು ನಮಗೆ
ನೋಡಿ.
ಉಳಿದೆಲ್ಲ
ಈಗ ಯಾರು
ಮಾತಾಡಕ್ ಕೊಡಲ್ಲ.
ಮಿನಿಟ್ ಉಳಿದೆಲ್ಲ ಒಂದ್ ಸೆಕೆಂಡ್ ಸರ್, ಉಳಿದೆ one minute sir one minute ಉಳಿದ ಎಲ್ಲಾ ಲೀಡರ್ ಜೊತೆ ಹಾಕ್ತಾರ.
ತಪ್ಪಿಸಿದ್ದಾರೆ ಅವರು ಅರೆಸ್ಟ್ ಮಾಡ್ಲಿಕ್ಕೆ ಹೇಳಿ ಅಷ್ಟೇ.
ಆದ್ರೆ ಇಲ್ಲಿಗೆ ನಿಲ್ಲಲ್ಲ ಇದು ಪ್ರಕರಣ. ಒನ್ ಮಿನಿಟ್ ಕೇಳ್ರಿ, ಈ ಪ್ರಕರಣ ಏನೈತಲ್ಲ ಕೇವಲ ಕಳುವು ಮಾಡ್ಕೊಂಡು ನಿಲ್ಲುವುದಲ್ಲ, ಈಕಿಂದ ಮುಂದೆ ಮಾಡಿರ್ತಕ್ಕಂಥ ಘನಕಾರ್ಯ ಏನ್ ಗೊತ್ತಾ ನಿಮ್ಗೆ? ಅಲ್ಲಿ ಏನೋ ಅಂಗನವಾಡಿ ಕಾರ್ಯಕರ್ತರನ್ನ ನಾಮಿನೇಟ್ ಮಾಡ್ತಾರ ಅಥವಾ ಬೇರೆ ಬೇರೆ ಕೆಲಸಕ್ಕೆ ಉಪಯೋಗಿಸ್ಕೊಂತಾರಲ್ಲ, ಅವ್ರನ್ನ ಏನೇನ್ ಮಾಡ್ಯಾಳ ಅನ್ನುವಂಥದ್ದನ್ನು ಕೂಡ ಸಂಪೂರ್ಣ ಮಾಹಿತಿ ಐತಿ. ಅಷ್ಟೇ ಅಲ್ಲ, ಒನ್ ಮಿನಿಟ್ ಸರ್, ಅಷ್ಟೇ ಅಲ್ಲ, ಅವಳು ಮಾತಾಡಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಐತಿ, ನೀವು ಪರ್ಮಿಷನ್ ಕೊಟ್ರೆ ನಿಮ್ಗೆ ಒಳಗೆ ಬಂದು ನಾನು ತೋರಿಸ್ತೇನೆ.
ಆಯ್ತು, ಫೈನ್ ಕೊಡಿ.
ವಿಡಿಯೋ ರೆಕಾರ್ಡಿಂಗ್ ಅದು ಅವ್ನ್ ಪರ್ಮಿಷನ್ ಕೊಟ್ರೆ ನಿಮ್ಗೆ ತಂದು ತೋರಿಸ್ತೇನೆ. ಈಕೆ ಅಷ್ಟೇ ಅಲ್ಲ, ಏನೇನ್ ರೀತಿ ಮಾಡಿದಾಳ ಅವತ್ ರಾತ್ರಿ ಹಿಡಿದ ಮೇಲೆ ಈಕೆ ರಾತ್ರಿ ಮೀಟಿಂಗ್ ಮಾಡ್ತಾಳೆ ಹೆಣ್ಮಗಳು. ಈಗ ಕಿಲ್ಲೆದಾರ ಅಂತಕ್ಕಂಥ ಹೆಣ್ಮಗಳು ರಾತ್ರಿ ಮೀಟಿಂಗ್ ಮಾಡಿರ್ತಾಳ, ನೀವ್ಯಾರು ಅಧೈರ್ಯ ಆಗ್ಬೇಡ್ರಿ, ನಾನ್ ನಿಮ್ ಜೊತೆ ಇದ್ದೀನಿ, ಎಲ್ಲಾ ನಾಯಕರು ನನ್ನ ಜೊತೆ ಇದಾರ ಅಂತ ಹೇಳ್ತಾಳ. ಹಾಗಾದ್ರೆ ಯಾರು ಇವ್ರನ್ನ ರಕ್ಷಣೆ ಮಾಡಿದ್ರು?
ಓಕೆ,
ಇಪ್ಪತ್ತು ದಿವಸ ಆದ್ರೂ ಕೂಡ ಇವತ್ತು ಹಿಡಿಲಾರ್ದಂತ ಪೊಲೀಸರ ಗತಿ ಇದೈತೆ. ಹಾಗಾದ್ರೆ ಯಾರೋ ಹದಿನ ಹದಿನೆಂಟು ಜನ ಸಿಕ್ಕಾರಂತೆ ಬಡ ಬಡ ತಂದು ಒಳಗೆ ಹಾಕಿದ್ರಿ, ಇವ್ರನ್ನ ಯಾಕೆ ಮೇನ್ ಅಕ್ಯೂಸ್ ಇನ್ನೂ ಮಟ್ಟ ತರಕ್ ಆಗ್ತಾ ಇಲ್ಲ ನಿಮ್ ಕಡೆಯಿಂದ?
ಆಯ್ತು, ಮಂತ್ರಿ ಮಂತ್ರಿ ಓಕೆ, ಮಂತ್ರಿ ಉತ್ತರ ಕೊಡಿ.
Marks card, one minute sir, marks ಕಾರ್ಡ್ಗಳನ್ನ ತಿದ್ದುಪಡಿ ಮಾಡ್ಯಾರ.
ಮಾನ್ಯ
ನಿಮಗೆ ವಿತ್ ಡಾಕ್ಯುಮೆಂಟ್ ಕೊಡ್ತೇನೆ.
ಓಕೆ
ಆಮೇಲೆ ಟ್ರಾನ್ಸ್ಫರ್ ಮಾಡುವಂತದಕ್ಕೆ ಡೂಪ್ಲಿಕೇಟ್ ಮಾಡ್ಯಾರ. ಡೂಪ್ಲಿ ಅವ್ರ ಮನೆಗೆ ರೇಡ್ ಮಾಡಿದಾಗ ಡೂಪ್ಲಿಕೇಟ್ ಸೀಲ್ ಸಿಕ್ಕವ. ಎಲ್ಲಾ ರೀತಿಯಾದಂತ ಮಾಹಿತಿಗಳ ಸಂಪೂರ್ಣ ಮಾಹಿತಿ ನಮ್ ಕಡೆ ಐತಿ. ಆ ಕಾರಣಕ್ಕಾಗಿ ನಿಮ್ಗೆ ಕೇಳತ್ತೀನಿ, ಮಂತ್ರಿಗಳು ಉತ್ತರ ಕೊಡ್ಲಿ ಇದಕ್ಕೆ.
ಓಕೆ ಓಕೆ
ಮಾನ್ಯ ಸಭಾಧ್ಯಕ್ಷರೇ, ಮಕ್ಕಳಿಗೆ ಹಾಗೂ ಬಾಣಂತಿಯರಿಗೆ ವಿತರಿಸಬೇಕಾಗಿದ್ದಂತ ಪೌಷ್ಟಿಕ ಆಹಾರಗಳ ಕಿಟ್ಗಳ ಯಾವುದೇ ರೀತಿಯಾದಂಥ ಅವ್ಯವಹಾರ ನಡೆದ್ರೆ ಸರ್ಕಾರ ಅದ್ರ ಬಗ್ಗೆ ಝೀರೋ ಟಾಲರೆನ್ಸ್ ಇದೆ. ಅದಕ್ಕೆ ಅದು ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅವ್ರೇನು ಹೇಳ್ತಾ ಇದ್ದಾರೆ, ಅವ್ರ ಹತ್ರ ವಿಡಿಯೋ ರೆಕಾರ್ಡಿಂಗ್ ಇದೆ, ಆಡಿಯೋ ರೆಕಾರ್ಡಿಂಗ್ ಇದೆ. ಮಾನ್ಯ ಸದಸ್ಯರಿಗೆ ಮನವಿ ಮಾಡ್ತಾ ಇದ್ದೀನಿ, ಅದೇನಿದೆ ಕೊಟ್ರೆ ಅದನ್ನ ನಾನು ಕೂಡ ಸಂಪೂರ್ಣವಾಗಿ ಇನ್ವೆಸ್ಟಿಗೇಷನ್ ಮಾಡಿಸೋ ಜವಾಬ್ದಾರಿ ನಾನು ಕೂಡ ವೈಯಕ್ತಿಕವಾಗಿ ತಗೊಳ್ಳಕ್ ತಯಾರಿದ್ದೀನಿ. ಎಲ್ಲಾನು ಸರ್, ಎಲ್ಲಾನು ಸೇರೇ ಹೇಳ್ತಾ ಇರೋದಲ್ಲ. ನಾವು ಝೀರೋ ಟಾಲರೆನ್ಸ್ ಅಂದ್ರೆ ಏನು? ಇಬ್ರಿಗೆ ಬಿಟ್ಟು ಒಬ್ರಿಗೆ ಹಿಡಿಯೋದು ಅಂತದ್ ಯಾವುದೋ ಎಲ್ಲ ಅಲ್ಲ. ಈಗ ಬಾ ಇಷ್ಟೇ ಅಧ್ಯಕ್ಷರೇ, ಇದ್ರ ಬಗ್ಗೆ ಸರ್ಕಾರ ಬಹಳ ಸ್ಪಷ್ಟವಾದ ಸ್ಪಷ್ಟವಾಗಿದೆ. ಬಡವರಿಗೆ ತಲುಪಬೇಕಾಗಿರುವಂತದ್ದು, ಮಕ್ಕಳಿಗೆ ತಲುಪಬೇಕ ತಲುಪಬೇಕಾಗಿರುವಂತದ್ದು ಅಥವಾ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ತಲುಪಬೇಕಾಗಿರೋದು ನಮ್ಮ ಜವಾಬ್ದಾರಿ ಇದೆ, ಅದನ್ನ ನಾವು ಮಾಡ್ತೀವಿ. ಆದ್ರೆ ಯಾರೋ ಒಬ್ರು ಪಕ್ಷದ ಕಾರ್ಯಕರ್ತರಿಗೆ ಫೋನ್ ಮಾಡಿದ್ರು, ಲೀಡರಿಗೆ ಫೋನ್ ಮಾಡಿದ್ರು, ಅದೇನೇ ಇದ್ರು ಕೊಡ್ಲಿ, ಮಾಡೋಣ. ಮತ್ತೆ ಇನ್ನೊಬ್ರು ನಮ್ಮ ಸದಸ್ಯರು ಹೇಳಿದ್ರು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡಿದೆ. ನಾನು ಬಹಳ ಸದನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಕ್ ಬಯಸ್ತಾ ಇದ್ದೀನಿ ಇದು, ಯಾಕಂದ್ರೆ ಪಕ್ಷದ ವಿಚಾರ ಬಂದಾಗ ಈಗೆಲ್ಲ ಮಾತಾಡೋದು ಸರಿಯಲ್ಲ. ಅವ್ರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ ಇದ್ದೀನಿ ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಎಲ್ಲರಿಗೂ ಕೂಡ. ನಿಮ್ಮ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ಚಿತ್ತಾಪುರದ ನಲ್ವತ್ತು ಕೇಸ್ ಇತ್ತು ಅಂಗನವಾಡಿನಲ್ಲಿ.
ಆಯ್ತು ಸಿದ್ಧ.
ಸೇಮ್ ಸರ್, ಸೇಮ್ ಹಾಲಿನ ಪೌಡರ್ ಕದ್ದಿದ್ಕೆ ಕನ್ವಿಕ್ಟ್ ಆಗಿದ್ದಾರೆ. ನಿಮ್ಮ ಕಾಳಸಂತೆನಲ್ಲಿ ಮಾರ್ಲಿಕ್ಕೆ ಕನ್ವಿಕ್ಟ್ ಆದವರಿಗೆ ಟಿಕೆಟ್ ಕೊಟ್ಟು ನಿಲ್ಸಿದೀರ ತಾವು. ಈಗ ಅದನ್ನ ಸಮರ್ಥನೆ ಈಗ ಚರ್ಚೆಗೆ ಬೇಡ ಅಧ್ಯಕ್ಷರೇ. ಯಾವುದೇ ಪಾರ್ಟಿ ಇದ್ರು ಕೂಡ
ಈಗ ಇಬ್ಬರನ್ನ ಅರೆಸ್ಟ್ ಮಾಡಿಸಿ ಅವಾಗ ಹೇಳಿ.
ನೀವು ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ, ನೀವು ಟಿಕೆಟ್ ಕೊಡ್ತೀರಾ, ನಾವು ಕೊಟ್ವಿ ಅಂತ.
ಯಾವುದೇ ಪಾರ್ಟಿ ಇದ್ರು ಕೂಡ ಇದನ್ನ ಮಾಡಬಾರ್ದು, ಇದನ್ನ ಮಾಡಬಾರ್ದು ಸರ್.
ಈಗ ಅವ್ರು ಯಾರು ತಪ್ಪಿಸಿದ್ದಾರೆ ಅವ್ರಿಬ್ಬರನ್ನ ಅರೆಸ್ಟ್ ಮಾಡಿ.
ಅಲ್ರಿ, ನೀವು ಪಾರ್ಟಿ ಹೆಸರು ಹೇಳ್ತಾರಲ್ಲ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ ನೀವು.
ಸರ್ ಸರ್ ಈಗ ಒಂದ್ ಫೋಟೋ ತೋರಿಸಿದ್ರು, ಅಲ್ಲ ಒಂದ್ ನಿಮಿಷ, ಒಂದ್ ಫೋಟೋ ತೋರಿಸಿದ್ರಿ, ಹಿಂಗೆಲ್ಲ ಇದೆ ಅಂತ.
ನೀವು ಟಿಕೆಟ್ ಕೊಡಿ. ಆರೋಪಿನ ಅರೆಸ್ಟ್ ಮಾಡಿಲ್ಲಲ್ಲ, ಮೇನ್ ಆರೋಪಿನ ಅರೆಸ್ಟ್ ಮಾಡಿಲ್ಲ.
ಮೆಣಸಿನ್ಕಾಯಿ, ಒಂದ್ ನಿಮಿಷ, ನಾನು ಝೀರೋ ಟಾಲರೆನ್ಸ್ ಅಂತ ಹೇಳಿದ್ದೀನಿ, ಕೊಡಿ ನನಗೆ, I will get it investigated. ನೀವು ಸನ್ಮಾನ ಮಾಡಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೀರಾ, ಅವ್ರಿಗೆ ಜೈಲ್ ಹಾಕ್ಸೋದು ಸಹ ನಾವು ಮಾಡಿರೋದು ಕಾನೂನಾತ್ಮಕವಾಗಿ. ಇನ್ನಾನು ಕೂಡ ಅದ್ರ ಬಗ್ಗೆ ಸಮರ್ಥನೆ ಮಾಡ್ಕೋತಾ ಇದೀರಾ, ಓಕೆ, ತೊಂದರೆ ಇಲ್ಲ.
ಅಲ್ಲ, ಈಗ ಇಬ್ರು ಇಬ್ಬರಿಗೂ ಅರೆಸ್ಟ್ ಆಗ್ಲಿಲ್ಲ, ಅವ್ರು ಅರೆಸ್ಟ್ ಮಾಡ್ಲಿಕ್ಕೆ ಹೇಳ್ತಾರೆ.
ಆದ್ರೆ ನಾವು ಅದ್ರ ಬಗ್ಗೆ ಇಲ್ಲ. ಅವ್ರು ಯಾರು ಹೇಳ್ತಾ ಇದ್ದಾರೆ ಸರ್, ಅವರು ಯಾರೇ ಇರ್ಬೋದು ಕೂಡ ಇನ್ವೆಸ್ಟಿಗೇಷನ್ ಮಾಡಿಸೋ ಜಿಮ್ಮಾದಾರಿ ಸರ್ಕಾರದ್ದು.
ಯಾವ ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ.
ತಮ್ಮ ಹತ್ರ ಏನೇ ಸಾಕ್ಷಿಗಳಿದ್ರು ಕೂಡ ಅದು ದಯವಿಟ್ಟು ನನಗೆ ಕೊಡಿ. I will personally I will talk to commissioner, I will ensure home department follows it up, I will ensure the women and child welfare department follows it up, and we will get justice to the children.
okay Allama Prabhu
One minute sir, sir one minute, one minute ಅಧ್ಯಕ್ಷರೇ, ಅಧ್ಯಕ್ಷರೇ one minute, one minute, one minute sir, one minute.
ಇಲ್ಲ ಆಯ್ತು, calling ಮುಚ್ಚ.
ನೋಡಿ, ನಾ ಹೇಳ್ತೇನೆ ಕೇಳ್ರಿ. ಈಗ ನೋಡ್ರಿ, ನಾನು ಮಾನ್ಯ ಅಧ್ಯಕ್ಷರೇ, ನಾನು ಎಲ್ಲಿ ಮಟನೂ ಕೂಡ ಒಂದ್ ಮಿನಿಟ್ ಹೇಳ್ತೇನೆ.
ಇಲ್ಲಪ್ಪ ಚಂದ್ರ ಅಲ್ಲಿ ಹೊರಗೆ ಅಧ್ಯಕ್ಷರೇ.
ಇದಕ್ಕ ಕಾಂಗ್ರೆಸ್ ಪಾರ್ಟಿ ಅಥವಾ ಕಾಂಗ್ರೆಸ್ ಅಂತ ತಗೊಂಡಿದ್ದಿಲ್ಲ ನಾನು. ಒಂದ್ ಮಿನಿಟ್ ಒಂದ್ ಮಿನಿಟ್ ಸರ್, ಆಯ್ತು ಆಯ್ತು ಅನ್ಬೇಡ.
ಆಯ್ತು,
ನಾನು ಹೇಳ್ಬಿಟ್ಟು ಒಂದ್ ಎರಡು ನಿಮಿಷ ಕೊಡ್ರಿ. ಅಲ್ಲಿ ಮಟ್ಟ ನಾನು ಆಕಿನ್ನ ಏನ್ ಅಂಗನವಾಡಿ ಅಂತ ಹೇಳ್ತಾ ಇದ್ವಿ, ಅದನ್ನೇ ತಗೊಂಡು ಮಾತಾಡ್ತಾ ಇದ್ದೆ. ದುರ್ದ ನನಗೆ ಯಾವಾಗ ಕ್ಲಿಯರಿಟಿ ಬಂತು ಈಕಿ ಕಾಂಗ್ರೆಸ್ ಅಂತೇಳಿ, ನಮ್ಮ ಧಾರವಾಡ ಜಿಲ್ಲಾ ಹುಬ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಅಧ್ಯಕ್ಷರು ಪಾರ್ಟಿಯಿಂದ ಈಕಿನ ಸಸ್ಪೆಂಡ್ ಮಾಡಿದ್ರು. ಅಲ್ಲಿ ಮಟ್ಟ ನಾವು ಅಂಗನವಾಡಿ ಕಾರ್ಯಕರ್ತೆ ಅಂತೇಳಿ ಟ್ರೀಟ್ ಮಾಡಿ ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಯಾವಾಗ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಕ್ಕಿನ್ನ ಪಾರ್ಟಿಯಿಂದ ಉಚ್ಚಾಟನೆ ಅಂತೇಳಿ ಮಾಡ್ತಾರ, ಅವಾಗ ನಾವು ಅನ್ಕೊಂಡು ಓ ಈಕಿ ಕಾಂಗ್ರೆಸ್ ಇರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯೋ ಅಥವಾ ಕಾಂಗ್ರೆಸ್ ನಾಯಕ.
ಓಕೆ,
ನೋಡಿ ಪೇಪರ್ನಲ್ಲಿ ಬಂದಿರತಕ್ಕಂಥ ಹೆಡ್ಡಿಂಗ್.
ಆಯ್ತು, ಮುಗೀತಲ್ಲಿಗೆ. ಕಾಲಿ ನಿಮ್ಗೆ ಇಬ್ರು ಇಬ್ರು ಅರೆಸ್ಟ್ ಆಗ ಅದೇ ಅಲ್ವಾ?
ಅಲ್ಲ ಸರ್, ಒಂದ್ ಮಿನಿಟ್ ಒಂದ್ ಮಿನಿಟ್ ಇನ್ನೂ ಮುಗ್ದೆ.
ಅದು ಬೇರೆ ವಿಷಯ
ಮೆಣಸಿನ್ಕಾಯಿ ಅವರೇ,
ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್.
ಇದೆಯಾ? ಅವನು ಅರೆಸ್ಟ್ ಮಾಡ್ಬಿಡಿ
ಕಳ್ಳರು ಎಲ್ಲಾ ಕಡೆ ಇರ್ತಾರೆ ಸರ್, ಏನ್
ಮಾನ್ಯ ಅಧ್ಯಕ್ಷರೇ,
ಅದನ್ನು
ಮಾಡಕ? ಈಗ ಸೈಲೆಂಟ್ ರವಿ ಹೋಗಿ ಮೋದಿ ಅವ್ರ ಕೈ ತೋರಿಸಿಲ್ವಾ?
ಮಹೇಶ್ವರ, ಕಳ್ಳರು
ಅಷ್ಟೇ.
ಯಾವ ಪಾರ್ಟಿ ಅವರು?
ಎಲ್ಲಾ ಪಾರ್ಟಿಯಲ್ಲಿ ಇದ್ದೇ ಇರ್ತಾರ.
ಯಾವ ಪಾರ್ಟಿಯಲ್ಲಿ ಇದ್ದಾರೆ?
ಯಾಕೆ ಚರ್ಚೆ ಇಲ್ಲಿ?
ಅವ್ರು ಯಾರು ಕಳ್ಳರು
ನೀವು
ಈಗ ನಿಮ್ಗೆ ಏನಾಗ್ಬೇಕು?
ಅದಾರ ಅವ್ರು ಇದ್ದೇ ಇರ್ಬೇಕು.
ಅವ್ರು ಅರೆಸ್ಟ್ ಆಗ್ಬೇಕು ಅಷ್ಟೇ
ಅಲ್ಲಿ ಮಾಡ್ರೆ ತಪ್ಪು,
ಎಲ್ಲಾ ಪಾರ್ಟಿಯಲ್ಲಿ ಇದ್ದೇ ಇರ್ತಾರ ಕಳ್ಳರು.
ಅಲ್ವಾ?
ಒಪ್ಕೊಂಡಿದೀವಿ, we will ensure justice is served
ಅಷ್ಟೇ ಅಲ್ಲಿ ಮುಳುಗಿತ್ತು.
ಅಧ್ಯಕ್ಷರೇ, ಇದು ಇಲ್ಲಿಗೆ ಮುಗ
ಅಷ್ಟೇ.
ಮಹೇಶ್ವರ,
ಮಾತಾಡೋಣ, ಎಲ್ಲಾನು ಮಾತಾಡೋಣ.
ಖರ್ಗೆ ಖರ್ಗೆ ಅವರೇ, ಮಾನ್ಯ ಮಂತ್ರಿಗಳೇ,
ಸೈಲೆಂಟ್ ರವಿ, ಸ್ಯಾಂಟ್ರೋ ರವಿ, ಫೈಟರ್ ಸುನೀಲ್, ಯಾರ್ಯಾರು ಇದ್ರಲ್ಲ ಸರ್, ಯಾರ್ಯಾರು ಹೋಗಿ ಯಾರ್ಯಾರು ಲೈನ್ ಅಪ್ ನಲ್ಲಿ ನಿಂತ್ರು ಅದನ್ನು ಮಾತಾಡೋಣ ಬೇಕಿದ್ರೆ.
ಮಾನ್ಯ ಮಂತ್ರಿಗಳೇ, ಇಲ್ಲಿ ಒನ್ ಮಿನಿಟ್ ಸರ್.
ಸುಮ್ನೆ ಎಲ್ಲಕ್ಕೂ
ಮಾನ್ಯ ಮಂತ್ರಿಗಳೇ, ಒನ್ ಮಿನಿಟ್ ಒನ್ ಮಿನಿಟ್. ನೋಡಿ, ನಾನು ಹೇಳಕತ್ತಿದ್ದು ಈಕಿಂದು
ಸರ್ we agree, ಅವ್ರು ಹೇಳಿದ್ದಾರೆ ಕಮಿಷನರ್ is at fault ಅಂದ್ರೆ.
ಅಲ್ಲಲ್ಲ, ಒನ್ ಮಿನಿಟ್ ಅಲ್ಲಲ್ಲ, ಇದು ಏನೇನಾಗೈತಿ ನೀವು ಎರಡು ನಿಮಿಷ ಕೊಡ್ರಿ, ಏನೇನ್ ಮಾಡಿ ಹೇಳ್ತೇಳಿ ನಿಮಗೆ.
ಈಗ ಸರ್ ಎಲ್
ಆಯ್ತು, ಇದ್ರದ್ದಲ್ಲ ಸರ್. ಈಗ ನೋಡ್ರಿ, ಈಕೆ ಹೇಳ್ತಾಳ ಬೈತುಲ್ಲ ಕಿಲ್ಲೆದಾರಂತಕ್ಕೆ ಆಡಿಯೋದಲ್ಲಿ ಹೇಳ್ತಾಳೆ ಏನಂತೇಳಿ, ಮುಸ್ಲಿಂ ಏರಿಯಾದಲ್ಲಿ ಏನಾದ್ರೂ ಯಾರ ಗಣತಿ ಮಾಡಕ್ ಬಂದ್ರೆ ಅವ್ರಿಗೆ ಹೊಡೀರಿ ಅಂತ ಹೇಳ್ತಾಳೆ.
ಆಯ್ತು, ಒಂದು ಅರೆಸ್ಟ್ ಮಾಡಿ ಹಾಕಿ ಅವರು ಹೇಳಿದ್ದಾರೆ ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ.
ಅಲ್ಲ ಸರ್, ಇವತ್ ಇವತ್ತು ಹಾಗಾದ್ರೆ ಯಾರು ಫೇಲ್ಯೂರ್ ಹಾಗಾದ್ರೆ?
ಅವರು ಈಗ ಆರೋಪಿ ಇದ್ದಾರೆ, ಅರೆಸ್ಟ್ ಮಾಡ್ತಾರೆ ಅವರು.
ಇವ ಇಪ್ಪತ್ತು ದಿವಸ ಆದ್ರೆ ನಿಮ್ಗೆ ಹಿಡಿಲಾರ್ದಷ್ಟು ಆಯ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್? ಹಾಗಾದ್ರೆ ಯಾರ್ಯಾರು ಎರಡು ದಿವಸನಾಗ ಹಿಡ್ಕೊಂಡ್ ಬರ್ತೀರಿ, ಇಪ್ಪತ್ತು ದಿವಸ ಆದ್ರೆ ಹಿಡ್ಕೊಂಡ್ ಬರ್ಲಾರ್ದಷ್ಟು ಪರಿಸ್ಥಿತಿ ಐತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ.
ಆಲಂಪುರ ಮಾತಾಡಿ ಆಯ್ತು. ಈಗ ಅವ್ರು ಹೇಳಿದ್ದಾರೆ,
ಹಾಗಾದ್ರೆ ಪೊಲೀಸರಿಗೆ ಯಾರು ಇನ್ಫ್ಲೂಯೆನ್ಸ್ ಮಾಡತ್ತಾರ? ಯಾವ ಕಾರಣಕ್ಕಾಗಿ ಇವತ್ತಿನ ಮಟ್ಟ ನಿಮ್ಗೆ ಹಿಡಿಯಕ್ಕಾಗುವಂತ ಕೇಳಿದ್ರೆ ನಾವು ಜಮ್ಮು ಕಾಶ್ಮೀರ
ಈಗ ನೀವು ಅಲ್ಲಿ ಅರೆಸ್ಟ್ ಆಗ್ಲಿಲ್ಲ ಅಂತ ಇಲ್ಲಿ ಇಲ್ಲಿ ಗಮನ ಸೆಳೆದಿದ್ದೀರಿ.
ಸರ್
ಈಗ
ಕಳ್ಸೇವಿ,
ಯಾವುದೇ
ಸರ್ಕಾರ ಹೇಳಿದೆ
ನಡೀಲಿ,
ಗೋವಾ ಕಳ್ಸೇವಿ ಅಂತ ಹೇಳ್ತಾರ.
ಅಲ್ವಾ? ಆಗದಿದ್ರೆ ನಾಳೆ ಹೇಳಿ ಅದು ಅರೆಸ್ಟ್ ಆಗದಿದ್ರೆ,
ಅದಕ್ಕೆ ಯಾರು ಕೂಡ ನಾವು ಸಮರ್ಥನೆ ಮಾಡ್ತಾ ಇಲ್ಲ. ನಾನು ಈಗಲೇ ಹೇಳಿದೀನಿ, ಮಕ್ಕಳ ವಿಷಯದಲ್ಲಿ ಇರಬಹುದು, ಬಾಣಂತಿಯವ್ರ ವಿಷಯದಲ್ಲಿ ಯಾವುದೇ ರೀತಿಯಾದಂತ ಕಾಂಪ್ರಮೈಸ್ ಇಲ್ಲ, ಯಾರು ಯಾರಿಗೂ ಪ್ರೆಷರೈಸ್ ಮಾಡ್ತಾ ಇಲ್ಲ.
ಇಷ್ಟು ದಿವಸ ಅರೆಸ್ಟ್ ಆಗದಿದ್ದದಕ್ಕೆ ಇಲ್ಲಿ ನೀವು ತಾವು ಗಮನ ಸೆಳೆದಿದ್ದೀರಲ್ವಾ? ಸರ್ಕಾರಕ್ಕೆ ಉತ್ತರ ಕೊಟ್ಟಿದೆ. ಆತ ಹೇಳಿ ನಾನು ನಾಲ್ದಲ್ಲಿ. ಆಲಂ ಪ್ರಭು,
ಮೂವತ್ತ ಮೂವತ್ನಾಲ್ಕು ಜನಕ್ಕೆ ಆಗ್ಲೇ ಮಾಡಿದೀವಿ ಸರ್.
ಸನ್ಮಾನ್ಯ
ನೀವು ಕೊಡಿ, ನೀವು ಮಾಹಿತಿ ಕೊಡಿ, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ,
ಆಲಂ ಪ್ರಭು,
ಇದ್ದವ್ರು ಮಾಡಿಲ್ಲ.
ಅಂದ್ರೆ ಒಬ್ಬಾಕಿ ಅಂಗನವಾಡಿ ಕಾರ್ಯಕರ್ತೆ ಹೋಮ್ ಮಿನಿಸ್ಟರ್ಗಿಂತ ನಿಮ್ಗಿಂತ ದೊಡ್ಡವರಾಗುವಷ್ಟು ಮಟ್ಟಕ್ಕೆ ಬಂದ್ರ ಅಂತೀವ್ರ.
ಸರ್.
ಆಯ್ತೀಗ ನೀವೀಗ ಅವ್ರು
ಜನರಿಗಿಂತ ಯಾರು
ಅಲ್ಲ
ಸುಮ್ಮನೆ ದೊಡ್ಡ ಜನ ಮಾಡ್ತಾರೆ
ದೊಡ್ಡವರಲ್ಲ, ದಯವಿಟ್ಟು
ನೋಡಿ, ಇವ್ ಇವ್ರು ಎಲ್ಲಿ ಮಟ್ಟ
ಚರ್ಚೆ ಮಾಡಿ
ಮಾಹಿತಿ ಕೊಡಿ, ಅದನ್ನ ಸಂಪೂರ್ಣವಾಗಿ ನಾವು ತನಿಖೆ
ಬಂತ ಈಗ ಹಾಗಾದ್ರೆ?
ಮಾಹಿತಿ ಕೊಡೋ ಆಕ್ಷನ್ ತಗೊಳ್ತಾ ಹೇಳಿದಾರಲ್ಲ.
ಮಾಡ್ತೀವಿ. ಇನ್ನೇನ್ ಅಶ್ಯೂರೆನ್ಸ್ ಬೇಕು ಸರ್ ತಮಗೆ? ದಯವಿಟ್ಟು
ನೋಡಿ ಸರ್, ಖರ್ಗೆ ಅವ್ರೆ.
ಆಲಂಪುರ ಮಾತಾಡಿ, ಆಲಂಪುರ ಮಾತಾಡಿ.
ಕೂಡ್ರಿ ಮಾತಾಡ್ರಂತ ಇದ್ದಾನೆ, ಏನ್ ಮಾತಾಡ್ರಿ?
ಇಬ್ರು ಆಗಿಲ್ಲ ಅಂತ ಇದ್ದಾರೆ ಅಧ್ಯಕ್ಷರೇ, ಅವ್ರ ಹತ್ರ
ಬಹಳ ಸ್ಪಷ್ಟವಾಗಿ
ಅವ್ರ
ಏನಾದ್ರು ಇದ್ರೆ we will definitely do it.
ಹೇಳಕತ್ತೀವ್ರಿ ನಮ್ದ್ರಲ್ಲಿ.
S
ಇದ್ರಲ್ಲಿ ಹೇಳ್ತಾ ಇದೀನಲ್ಲ ಸರ್, ಝೀರೋ ಟಾಲರೆನ್ಸ್ ಇದೆ
ಆಯ್ತು, ಅವ್ರು ಅರೆಸ್ಟ್ ಮಾಡ್ತಾ ಹೇಳಿದಾರಲ್ಲ ಆಲಂ ಪ್ರಭು ಅದು.
ಸರ್.
ಮಾನ್ಯ ಅಧ್ಯಕ್ಷರೇ,
ನೀವು ಅವರು ಇಬ್ರು ಜೊತೆಗೆ ಇರ್ತೀರಾ. ಮೊನ್ನೆ ನೀವು ನಾನು ಹುಬ್ಳಿಗೆ ಬಂದಾಗ ಎಲ್ಲರೂ ನೀವು ಎಲ್ಲ ಸ್ಟೇಜ್ ಮೇಲೆ ಇದ್ರು ಸರ್, ಎಲ್ಲರೂ
ಅಲ್ಲ, ಈಗ ಹೊರಗೆ ಹೋದ ತಕ್ಷಣ ಹೊರಗೆ ಒಟ್ಟಿಗೆ ಇರ್ತಾರೆ ಮತ್ತೆ.
ಎಲ್ಲರೂ ಚೆನ್ನಾಗೇ ಇದಾರೆ ಸರ್.
ಅಲ್ರಿ ತೆಂಗಿನ.
ಈಗ
ಡೆವಲಪ್ಮೆಂಟ್ ವಿಚಾರದಲ್ಲಿ ಅವರು ಇವರು ಎಲ್ಲರೂ ಸೇರೇ ಮಾಡ್ತಾ ಇದ್ದಾರೆ ಸರ್.
ಅಲ್ಲಿ ಅವ್ರೇನ್ ಮಾತಾಡುದು ಅದನ್ನ ಮಾತಲ್ಲಿ ಮಾತಾಡುದು ಈಗ.
ಇಲ್ಲಿ ಈಗ ನನ್ಗ್ ನೋಡಿದಾಗ ಇವೆಲ್ಲ ಚಾಲು ಆಗ್ತಾವ ಸರ್, ಏನ್ ಮಾಡೋದು?
ಆಲಂ ಪ್ರಭು ಅವ್ರು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಬಿಡ್ರಿ ಬಿಡ್ರಿ, ಅಭಯ
ಪ್ರಚಾರ ಬೇಕಾಗಿತ್ತ ಸರಿ.
ಅಬ್ಬಾಯ್, ಕ್ಯಾಬಿನೆಟ್ ಮೀಟಿಂಗ್ ಇದೆ ಅವ್ರು, ನಿಮ್ಗೆ ಅಷ್ಟು ಗೊತ್ತಾಗುದಿಲ್ವ ಎಲ್ಲರಿಗೆ?
ಅಭಯ ಬಿಡು.